Rishab Shetty ಅವರು ಹೇಳಿದ ಪ್ರತಿಯೊಂದು ಮಾತು, ಕೊಟ್ಟಂತಹ ಸ್ಟೇಟ್ಮೆಂಟ್ ಅಕ್ಷರಶಃ ಸತ್ಯವಾದಂತಹ ಸ್ಟೇಟ್ಮೆಂಟ್. ಬಾಲಿವುಡ್ನ ಕೆಲವು ಅಭಿಮಾನಿಗಳು, ಬಾಲಿವುಡ್ನ ಕೆಲವೊಂದು ಮೂವಿ ಮೇಕರ್ಸ್, ಅಂದರೆ ಈ ಥರ ಭಾರತವನ್ನ, ನಮ್ಮ ಸಂಸ್ಕೃತಿಯನ್ನ ಹೊರದೇಶಗಳಲ್ಲಿ ನಡೆಯುವಂತಹ ಫಿಲ್ಮ್ ಫೆಸ್ಟಿವಲ್ಗಳಲ್ಲಿ ಕೆಟ್ಟದಾಗಿ ಯಾರೆಲ್ಲ ತೋರಿಸಿದ್ರಲ್ಲ, ಅವರುಗಳು ಇದನ್ನ ವಿರೋಧ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದಂತೂ ನೆನ್ಪಿಟ್ಕೋಬೇಕು ಬಾಲಿವುಡ್ ಮಂದಿ, ಇಲ್ಲಿಂದ ಬಂದಂತಹ ನಮ್ಮ ನಟರಿಗೆ ಅಲ್ಲಿ ಅವಮಾನ ಆದರೆ, ಇಲ್ಲಿಂದ ಬಂದಂತಹ ನಮ್ಮ ನಟರನ್ನ ಅಲ್ಲಿ ಸಿಲುಕಿಸುವಂತಹ ಕೆಲಸಗಳಾದ್ರೆ, ಸೊ ಬಾಲಿವುಡ್ನವ್ರು ಕೂಡ ಬೆಂಗಳೂರಿಗೆ ಬರಲೇಬೇಕು ತಮ್ಮ ಸಿನಿಮಾ ರಿಲೀಸ್ ಮಾಡೋದಕ್ಕೆ. ಯಾಕೆ ಅಂತಂದ್ರೆ ಈ ಹಿಂದೆ ಬಿಗ್ ಬಿ ಅಮಿತಾಬ್ ಬಚ್ಚನ್ ಅವರು ಒಂದು ಹೇಳಿದ ಮಾತನ್ನ ನೆನಪಿಸ್ತೀನಿ. ಅವ್ರು ಪ್ರತಿಯೊಂದು ಸಿನಿಮಾ ರಿಲೀಸ್ ಆದಾಗ ಫಸ್ಟು ರಿವ್ಯೂ ತೆಗೆದುಕೊಳ್ತಾ ಇದ್ದಿದ್ದು ಬೆಂಗಳೂರಿನಿಂದ, ಕರ್ನಾಟಕದಿಂದ. ಕರ್ನಾಟಕದಲ್ಲಿ ಸಿನಿಮಾ ಓಡೋದು ಎಲ್ಲ ಮಂದಿಗೂ ಬೇಕಾಗಿರುತ್ತೆ. ನಮ್ಮ ನಟರನ್ನ ನೀವುಗಳು ಅಲ್ಲಿ ಎದುರಾಕೊಂಡ್ರೆ ನಿಮ್ಮ ನಟರು ಕೂಡ ಇಲ್ಲಿಗೆ ಬರ್ತಾರೆ ಅನ್ನೋದನ್ನ ಮಾಧ್ಯಮಗಳು ಮರಿಬಾರ್ದು, ಅಭಿಮಾನಿಗಳು ಮರಿಬಾರ್ದು. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ speed plus Karnataka, ನಾನು ನಿಮ್ಮ ಮಂಜು ಗೌಡ. rishab shetty ಅವರು ಐಫಾ ಅವಾರ್ಡ್ನ ತೆಗೆದುಕೊಳ್ತಾರೆ. 2024ರ ಐಫಾ ಅವಾರ್ಡ್ನ ಅಬುಧಾಬಿಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಇದೀಗ ಮಾಧ್ಯಮದ ಮಿತ್ರರು, ಅಂದರೆ ಕೆಲವೊಂದು ಹಿಂದಿ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಅದೀಗ ಒಂದು ಕಡೆ ಚರ್ಚೆಗೆ ಕಾರಣ ಆಗ್ತಾ ಇದೆ. ಮತ್ತೊಂದು ಕಡೆ ನೋಡೋದಾದ್ರೆ, ನಾನು ಹೇಳ್ತೀನಿ ಯಾವ ಪ್ರಶ್ನೆ ಕೇಳಿದ್ರು rishab shetty ಅವರು, ಯಾವ ರೀತಿ ಉತ್ತರ ಕೊಟ್ಟರು, ಅದು ಯಾಕೆ ಚರ್ಚೆಗೆ ಗ್ರಾಸ ಆಗ್ತಿದೆ ಅನ್ನೋದನ್ನ ನಾನು ನಿಮಗೆ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಲಾಫಿಂಗ್ ಬುದ್ಧ ಎನ್ನುವ ಒಂದು ಸಿನಿಮಾವನ್ನ ತಮ್ಮ ನಿರ್ಮಾಣ ಸಂಸ್ಥೆಯ ಮೂಲಕ ಅವರು ನಿರ್ಮಾಣ ಮಾಡಿರ್ತಾರೆ. ಅದರ ಒಂದು ಸಂದರ್ಶನದಲ್ಲಿ ಮೆಟ್ರೋ ಸಾಗ ಎನ್ನುವ ಒಂದು ಯೂಟ್ಯೂಬ್ ಚಾನಲ್ಗೆ ಕೊಟ್ಟಂತಹ ಸಂದರ್ಶನದಲ್ಲಿ ಬಾಲಿವುಡ್ ಸಿನಿಮಾಗಳ ಬಗ್ಗೆ ಅವರು ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿರ್ತಾರೆ. ಏನಪ್ಪ ಸ್ಟೇಟ್ಮೆಂಟ್ ಅಂತಂದ್ರೆ, ಭಾರತೀಯ ಸಿನಿಮಾ ರಂಗದಲ್ಲಿ, ಅದರಲ್ಲೂ ಬಾಲಿವುಡ್ ಸಿನಿಮಾಗಳು, ಬಾಲಿವುಡ್ ಸಿನಿಮಾ ಮೇಕರ್ಸು ಈ ಹಿಂದೆ ಸಾಕಷ್ಟು ಸಲ ಭಾರತವನ್ನ ತುಂಬಾ ಕೆಟ್ಟದಾಗಿ ಬಿಂಬಿಸಿ ಅದಕ್ಕೆ ಒಂದು ಆರ್ಟ್ ಸಿನಿಮಾ ಅನ್ನುವ ಹೆಸರನ್ನ ಕೊಡೋ ಮೂಲಕ ದೇಶ ವಿದೇಶಗಳಲ್ಲಿ ಫಿಲಿಂ ಫೆಸ್ಟಿವಲ್ಗಳಲ್ಲಿ ಪ್ರಸಾರ ಮಾಡಿ ಸಾಕಷ್ಟು ಬಾರಿ ಪ್ರಶಸ್ತಿಯನ್ನ ಗೆದ್ದಂತಹ ಉದಾಹರಣೆಗಳಿದೆ. ಯಾಕೆ ಭಾರತವನ್ನ ಅಷ್ಟೊಂದು ಕೆಟ್ಟದಾಗಿ ತೋರಿಸ್ಬೇಕು? ನನ್ನ ದೇಶ ನನ್ನ ಹೆಮ್ಮೆ, ನನ್ನ ಸಂಸ್ಕೃತಿ ನನ್ನ ಹೆಮ್ಮೆ, ನನ್ನ ರಾಜ್ಯ ನನ್ನ ಹೆಮ್ಮೆ, ನನ್ನ ಭಾಷೆ ನನ್ನ ಹೆಮ್ಮೆ, ಈ ರೀತಿ ಯೋಚನೆ ಮಾಡಿ ಭಾರತವನ್ನ ದೇಶ ವಿದೇಶಗಳಲ್ಲಿ ನಡೆಯುವಂತಹ ಕೆಲವೊಂದು ಫಿಲಿಂ ಫೆಸ್ಟಿವಲ್ಗಳಲ್ಲಿ ಯಾಕೆ ಪಾಸಿಟಿವ್ ಆಗಿ ತೋರಿಸಬಾರ್ದು? ನಮ್ಮ ದೇಶ ಅಂದ್ರೆ ನಮಗೆ ಹೆಮ್ಮೆ ಇರಬೇಕಲ್ವಾ ಅನ್ನುವ ಒಂದು ಮಾತನ್ನ ಹೇಳ್ತಾರೆ. ಇದರಲ್ಲಿ ತಪ್ಪೇನಿದೆ? rishab shetty ಅವರು ಹೇಳಿದಂತಹ ಈ ಮಾತಿನಲ್ಲಿ ತಪ್ಪೆಲ್ಲಿದೆ? ಮೋಸ್ಟ್ಲಿ ನಾನು ಹುಡುಕ್ಬೇಕು, ದುರ್ಬೀನ್ ಹಾಕೊಂಡು ಬೂದ್ಗನ್ನಡಿ ಹಾಕೊಂಡು ಈ ಮಾತಲ್ಲಿ ತಪ್ಪಿ ಎಲ್ಲಪ್ಪ ಇದೆ ಅಂತ ಹುಡುಕಿದ್ರು ಕೂಡ ನನಗೆ ತಪ್ಪಂತೂ ಕಾಣಿಸಲ್ಲ. ಯಾಕೆ ಅಂತಂದ್ರೆ rishab shetty ಅವರು ಹೇಳಿದ ಪ್ರತಿಯೊಂದು ಮಾತು, ಕೊಟ್ಟಂತಹ ಸ್ಟೇಟ್ಮೆಂಟ್ ಅಕ್ಷರಶಃ ಸತ್ಯವಾದಂತಹ ಸ್ಟೇಟ್ಮೆಂಟ್. ಈ ಹಿಂದೆಯಿಂದನೂ ಸಹ ಬಾಲಿವುಡ್ ಎನ್ನುವ ಒಂದು ಚಿತ್ರರಂಗ ಭಾರತವನ್ನ, ಭಾರತದ ಸಂಸ್ಕೃತಿಯನ್ನ ಭಾರತದ ಒಂದು ವರ್ಗವನ್ನ ಎದುರು ಹಾಕಿಕೊಳ್ಳೋ ಮೂಲಕ ಸಾಕಷ್ಟು ವಿವಾದಗಳನ್ನ ಸೃಷ್ಟಿ ಮಾಡಿಕೊಂಡಿದೆ. ದೊಡ್ಡ ದೊಡ್ಡ ಸ್ಟಾರ್ ನಟರು ಅಭಿನಯಿಸಿದಂತಹ ಸಿನಿಮಾಗಳು ಬಿಡುಗಡೆ ಆದ ನಂತರ ಅದರಲ್ಲಿ ಇರುವಂತಹ ಕಂಟೆಂಟ್ಗಳನ್ನ ನೋಡಿ ಬಾಲಿವುಡ್ನಲ್ಲೇ ಇರುವ ಸಾಕಷ್ಟು ಮಂದಿ ಅದಕ್ಕೆ ಬಾಯಿಗೆ ಬಂದಂಗೆ ಬೈದಂತಹ ಉದಾಹರಣೆಗಳು ಇದೆ. ಅಂಥದ್ರಲ್ಲಿ rishab shetty ಅವರು ಈ ಮಾತನ್ನ ಹೇಳಿದ್ರೆ ತಪ್ಪೇನು? ಇದರ ಸಲುವಾಗಿ ಇದು ಕರ್ನಾಟಕ ಸೇರಿದಂತೆ ಸಾಕಷ್ಟು ಕಡೆ ನಟ rishab shetty ಅವರಿಗೆ ಏನು ಅಭಿಮಾನಿಗಳಿದ್ದಾರೆ ಅವರು ಈ ಮಾತನ್ನ ಒಪ್ಕೊಂಡ್ರು. ಅದರಲ್ಲೂ ಕರ್ನಾಟಕದಲ್ಲಂತೂ ಅವರಿಗೆ ದೊಡ್ಡ ಮಟ್ಟದ ಬೆಂಬಲ ಈ ಮಾತಿನಿಂದ ಸಿಕ್ತು. ಆದರೆ ಬಾಲಿವುಡ್ನ ಕೆಲವು ಅಭಿಮಾನಿಗಳು, ಬಾಲಿವುಡ್ನ ಕೆಲವೊಂದು ಮೂವಿ ಮೇಕರ್ಸ್ ಅಂದರೆ ಈ ಥರ ಭಾರತವನ್ನ, ನಮ್ಮ ಸಂಸ್ಕೃತಿಯನ್ನ ಹೊರದೇಶಗಳಲ್ಲಿ ನಡೆಯುವಂತಹ ಫಿಲ್ಮ್ ಫೆಸ್ಟಿವಲ್ಗಳಲ್ಲಿ ಕೆಟ್ಟದಾಗಿ ಯಾರೆಲ್ಲ ತೋರಿಸಿದ್ರಲ್ಲ ಅವರುಗಳು ಇದನ್ನ ವಿರೋಧ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇದೊಂದು ಚಿಕ್ಕದಾದಂತಹ ಕಾಂಟ್ರವರ್ಸಿ ಆಗಿತ್ತು. ಈ ಕಾಂಟ್ರವರ್ಸಿಗೆ ಸಂಬಂಧಪಟ್ಟಂತೆ ಐಫಾ 2024 ಪ್ರಶಸ್ತಿ ಪ್ರದಾನ, ಅಂದರೆ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡ ನಂತರ ಒಂದು ಗ್ರೀನ್ ಕಾರ್ಪೆಟ್ ಏನು ನಡೀತದೆ ಅಲ್ಲಿ ಅವರಿಗೆ ಈ ರೀತಿಯ ಒಂದು ಪ್ರಶ್ನೆ ಎದುರಾಗಿದೆ. ಇದನ್ನ ಕೇಳಿದಂತಹದ್ದು ಹಿಂದಿ ಮಾಧ್ಯಮಗಳು. ಹಿಂದಿ ಮಾಧ್ಯಮಗಳು ಇದನ್ನ ಕಾನ್ಸಂಟ್ರೇಟ್, ಅಂದ್ರೆ ಯಾಕೆ ಹಿಂದಿ ಮಾಧ್ಯಮಗಳು ಇದನ್ನ ಕಾನ್ಸಂಟ್ರೇಟ್ ಮಾಡೋದು ಅಂತಂದ್ರೆ rishab shetty ಅವರು ಬಾಲಿವುಡ್ ಸಿನಿಮಾಗಳು ಈ ತರ ಮಾಡ್ತಾ ಇದೆ ಅಂತ ಹೇಳೋದಾದ್ರೆ ಆಬ್ವಿಯಸ್ಲಿ ಅದು ಹಿಂದಿ ಸಿನಿಮಾಗಳೇ ಆಗಿರುತ್ತೆ. ಹಾಗಾಗಿ ಬಾಲಿವುಡ್ನ ಮಾಧ್ಯಮಗಳು, ಹಿಂದಿ ಮಾಧ್ಯಮಗಳು ಕೆಲವೊಂದು ಈ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರು. ಅದಕ್ಕೆ rishab shetty ಅವರು ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ, ನನ್ನ ಹೇಳಿಕೆ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ, ಅದನ್ನ ಚರ್ಚೆ ಮಾಡೋದಕ್ಕೆ ಇದು ಸರಿಯಾದ ವೇದಿಕೆ ಅಲ್ಲ, ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ, ನಾನು ಇದಕ್ಕೆ ಸರಿಯಾದ ಉತ್ತರನ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಗಡೆ ನಡೆದಿದ್ದಾರೆ. ಈ ರೀತಿ ಕೆಲವೊಂದು ಫಂಕ್ಷನ್ಗಳಲ್ಲಿ ನಮ್ಮ ನಟರು ಕೆಲವೊಂದು ಸ್ಟೇಟ್ಗಳಿಗೆ, ಅಂದರೆ ಅದರಲ್ಲೂ ಎಸ್ಪೆಷಲಿ ಮುಂಬೈ ಬಾಲಿವುಡ್ ಗೆ ಹೋದಾಗ ಅಲ್ಲಿ ನಮ್ಮ ನಟರನ್ನ ನಡೆಸಿಕೊಳ್ತಾ ಇದ್ದಂತಹ ರೀತಿ ಈ ಹಿಂದೆ ಹೇಗಿತ್ತು ಅನ್ನೋದು ನಮಗೆ ಗೊತ್ತಿದೆ. ಕನ್ನಡದ ನಟರನ್ನ, ಕನ್ನಡದ ನಟಿಯರನ್ನ, Kannada ಇಂಡಸ್ಟ್ರಿ ಸ್ಯಾಂಡಲ್ವುಡ್ನಲ್ಲಿ ಇರುವ ನಟ ನಟಿಯರನ್ನ ಈ ತರಹದ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಇನ್ವೈಟೇ ಮಾಡ್ತಾ ಇರಲಿಲ್ಲ. ಕ್ರಮೇಣ ಅದು ಬದಲಾಯಿತು, ಇನ್ವೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ವೈಟ್ ಆದ್ಮೇಲೂ ಸಹ ಆ ತರಹದ ಫಂಕ್ಷನ್ಗಳಲ್ಲಿ ಇವ್ರು ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಇವರಿಗೆ ಫಸ್ಟ್ ರೋ ಕೊಡ್ತಿರ್ಲಿಲ್ಲ, ಎಲ್ಲೋ ಮೂಲೆಯಲ್ಲಿ ತಗೊಂಡೋಗಿ ಕೂರಿಸ್ಬಿಡೋದು. ಅಂದ್ರೆ ಅವ್ರನ್ನ ನಮ್ಮವ್ರನ್ನ ಕರೆಸ್ಬಿಟ್ಟು ಅಲ್ಲಿ ಅವಮಾನ ಮಾಡೋ ಕೆಲಸಗಳು ನಡೀತಾ ಹೋಯ್ತು. ಕ್ರಮೇಣ ಅದು ಬದಲಾಯಿತು. KGF, Kantara ಈ ತರಹ Kannada ಚಿತ್ರರಂಗದಲ್ಲೂ ಕೂಡ 1,000 ಕೋಟಿ, 400 ಕೋಟಿ, 500 ಕೋಟಿ ಸಿನಿಮಾ ಕಲೆಕ್ಷನ್ ಮಾಡುವಂತಹ ಸಿನಿಮಾಗಳು ನಮ್ಮಲ್ಲೂ ಕೂಡ ರೆಡಿ ಆಗುತ್ತೆ. ನಾವು ಕೂಡ ಯಾವ ಚಿತ್ರರಂಗಕ್ಕೂ ಕಮ್ಮಿ ಇಲ್ಲ ಅಂತ ಸ್ಯಾಂಡಲ್ವುಡ್ ಯಾವಾಗ ತೋರಿಸ್ತೋ ಆವಾಗ ಇದೆಲ್ಲವೂ ಕೂಡ, ಅಂದರೆ ಇನ್ವೈಟ್ ಮಾಡೋದ್ರಿಂದ ಹಿಡಿದು, ಕಾರ್ಯಕ್ರಮಕ್ಕೆ ಕರೆಸಿ ಅವಮಾನ ಮಾಡೋದ್ರಿಂದ ಹಿಡಿದು, ಎಲ್ಲವೂ ಕೂಡ ಬದಲಾಗಿ Kannada ಸಿನಿಮಾಗಳು ಅಂತಂದ್ರೆ okay Kannada cinema, okay Sandalwood ಅಂದ್ರೆ ಒಂದು ರೆಸ್ಪೆಕ್ಟ್, ನಮ್ಮವರಿಗೆ ಫ್ರಂಟ್ ರೋನಲ್ಲಿ ಕೂತ್ಕೊಳ್ಳೋಕೆ ಜಾಗ. ಅದ್ರ ಜೊತೆಗೆ ಬಾಲಿವುಡ್ ಸ್ಟಾರ್ಗಳು ಅವ್ರ ಜಾಗದಿಂದ ವೆಕೇಶನ್ಗೆ ಅಂದ್ರೆ ಈ ಏನು ಪ್ರಶಸ್ತಿ ಪ್ರದಾನ ಸಮಾರಂಭಗಳು ನಡೆಯುತ್ತೆ, ಅಲ್ಲಿಗೆ ಬರಬೇಕಾದ್ರೆ ಅವರಿಗೆ ದೊಡ್ಡ ದೊಡ್ಡ ಕಾರ್ಗಳು, ರೇಂಜ್ ರೋವರ್, ಬೆನ್ಸ್, BMW ಈ ತರಹದ ಕಾರ್ಗಳನ್ನ ಕಳಿಸೋದು. ಅದ್ರ ಜೊತೆಗೆ ಬೇರೆ ಅಕ್ಕಪಕ್ಕದ ರಾಜ್ಯಗಳು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಮಲಯಾಳಂ ಆಗಿರ್ಬೋದು, ಎಲ್ಲ ರಾಜ್ಯದ ನಟರುಗಳಿಗೂ ಸಹ ಒಂದು ಥರ ದೊಡ್ಡ ದೊಡ್ಡ ಮರ್ಯಾದೆಯನ್ನ ಕೊಡುವಂಥ ಕೆಲಸಗಳು ನಡೀತಿತ್ತು. ಆದರೆ ನಮ್ಮವರು ಏರ್ಪೋರ್ಟಿಂದ ಆ ವೆಕೇಶನ್ ಅಂದ್ರೆ ವೆನ್ಯೂ ಏನು ನಡೀತಾ ಇರುತ್ತೆ ಸಮಾರಂಭ, ಅಲ್ಲಿಗೆ ಹೋಗ್ಬೇಕಂದ್ರೆ ಯಾವುದೋ ಹಳೇ ಕಾರು, ಹೆಸರಿಗೆ ಅಂದ್ರೆ ಹಳೆ ಕಾರ್ ಅಂದ್ರೆ ಓಕೆ ಯಾವುದೋ ಒಂದು ಕಾರು, ಆದ್ರೆ ಇಲ್ಲೂ ಕೂಡ ತಾರತಮ್ಯ, ಕಾರ್ನ ಪಿಕಪ್ಗೆ ಏನು ಕಳಿಸ್ತಿದ್ರು ಅಲ್ಲೂ ಕೂಡ ತಾರತಮ್ಯ ನಡೀತಾ ಇದ್ದಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಅಂತಹದ್ದು ಇದೀಗ ಬದಲಾಗಿದೆ. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಕನ್ನಡದ ನಟರಿಗೆ ಈ ತರಹದ ಪ್ರಶ್ನೆಗಳನ್ನ ಕೇಳುವ ಮೂಲಕ ಬಾಲಿವುಡ್ ಮಂದಿ ನಮ್ಮವ್ರ ಮೇಲೆ ತಿರುಗಿ ಬೀಳ್ಬೇಕು, ಅವ್ರ ಸಿನಿಮಾಗಳು ಇಲ್ಲಿ ಓಡಬಾರ್ದು, ಅವ್ರ ಸಿನಿಮಾಗಳು ಇಲ್ಲಿ ಒಳ್ಳೆ ಕಲೆಕ್ಷನ್ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಸಿಲುಕಿಸುವ ಪ್ರಯತ್ನವನ್ನ ಸಾಕಷ್ಟು ಸಲ ಸಾಕಷ್ಟು ಮಾಧ್ಯಮಗಳು ಮಾಡಿದೆ. ಅದಕ್ಕೆ ಸಾಕಷ್ಟು ಎಕ್ಸಾಂಪಲ್ಗಳು ಕೂಡ ಇದೆ. ನಾವು ನಟರ ಹತ್ರ ನಾವು ಕೂತ್ಕೊಂಡು ಒಂದು ಇಂಟರ್ವ್ಯೂ ಮಾಡ್ತೀವಿ. ಇಂಟರ್ವ್ಯೂ ಎಲ್ಲ ಮಾಡಾದ್ಮೇಲೆ ಆಫ್ the record ಅವ್ರ ಹತ್ರ ನಾವು ಹೆಂಗಿತ್ತು, ಏನು ಮುಂಬೈ ಹೆಂಗಿದೆ, ಬಾಲಿವುಡ್ ಹೆಂಗಿದೆ, ಹೆಂಗೆ ನಮ್ಮನ್ನ ಟ್ರೀಟ್ ಮಾಡ್ತಿದ್ದಾರೆ ಇವಾಗ ಅಂತ ಕೇಳಿದಾಗ ಅವರೇ ಒಂದು ಹೇಳಿದಂತಹ ಒಂದಷ್ಟು ಎಕ್ಸಾಂಪಲ್ಸ್ ಕೂಡ ಇದೆ. ನಮ್ಮನ್ನ ಈಗಲೂ ಕೂಡ ಟಾರ್ಗೆಟ್ ಮಾಡ್ತಾರೆ, ನಾವು ಇಡುವ ಪ್ರತಿ ಹೆಜ್ಜೆ ಕೂಡ ಎಚ್ಚರಿಕೆಯಿಂದ ಇಡಬೇಕು, ಅಷ್ಟು ಈಸಿ ಇಲ್ಲ ಬಾಲಿವುಡ್ನಲ್ಲಿ ನಾವಿಲ್ಲಿಂದ ಹೋಗಿ ಏನೋ ಒಂದು ಸೆಟಲ್ ಡೌನ್ ಆಗ್ತೀವಿ ಅಂತ ಹೇಳೋದಕ್ಕೆ ಅಷ್ಟೊಂದು ಈಸಿ ಇಲ್ಲ, ಅಷ್ಟೊಂದು ಈಸಿಯಾಗಿ ಅವ್ರು ಬಿಡೋದು ಇಲ್ಲ. ಹೀಗೆ ಸಾಕಷ್ಟು ಜನ ನಟರು, ಪ್ಯಾನ್ ಇಂಡಿಯಾದಲ್ಲಿ ಇವತ್ತಿಗೆ ಮಿಂಚ್ತಾ ಇರುವ ನಟರು, ಅವರ ಜೊತೆಗೆ ಸ್ನೇಹವನ್ನ ಇಟ್ಕೊಂಡಿರುವಂತಹ ನಟ ನಟಿಯರು ಹೇಳಿದ್ದನ್ನು ಕೂಡ ನಾನು ಕೇಳಿದ್ದೀನಿ. ಸೊ ಆ ನಿಟ್ಟಿನಲ್ಲಿ rishab shetty ಅವ್ರಿಗೇನಾದ್ರೂ ಈ ಪ್ರಶ್ನೆ ಎದುರಾಯ್ತಾ ಗೊತ್ತಿಲ್ಲ. ಆದ್ರೆ ಒಂದಂತೂ ನೆನ್ಪಿಟ್ಕೋಬೇಕು, ಬಾಲಿವುಡ್ ಮಂದಿ ಇಲ್ಲಿಂದ ಬಂದಂತಹ ನಮ್ಮ ನಟರಿಗೆ ಅಲ್ಲಿ ಅವಮಾನ ಆದ್ರೆ, ಇಲ್ಲಿಂದ ಬಂದಂತಹ ನಮ್ಮ ನಟರನ್ನ ಅಲ್ಲಿ ಸಿಲುಕಿಸುವಂತಹ ಕೆಲಸಗಳಾದ್ರೆ, ಇಲ್ಲಿಂದ ಬಂದಂತಹ ನಮ್ಮ ನಟಿಯರನ್ನ ಅಲ್ಲಿ ಕೀಳಾಗಿ ನಡೆಸಿಕೊಳ್ಳುವ ಅಥವಾ ನೋಡುವ ಕೆಲಸಗಳೇನಾದರೂ ಆಯ್ತು ಅಂತಂದ್ರೆ ನೆನ್ಪಿಟ್ಕೊಳ್ಳಿ, ಪ್ಯಾನ್ ಇಂಡಿಯಾ ಎನ್ನುವ ಕಾನ್ಸೆಪ್ಟ್ ಬಂದಾಗಿಂದ ಎಲ್ಲ ಭಾಷೆಯ ನಟರು ಎಲ್ಲ ರಾಜ್ಯಗಳಲ್ಲೂ ತಮ್ಮ ತಮ್ಮ ಸಿನಿಮಾಗಳನ್ನ ರಿಲೀಸ್ ಮಾಡೋದಕ್ಕೆ ಹರಸಾಹಸವನ್ನ ಪಡ್ತಾನೆ ಇದ್ದಾರೆ. ಸೊ ಬಾಲಿವುಡ್ನವ್ರು ಕೂಡ ಬೆಂಗಳೂರಿಗೆ ಬರಲೇಬೇಕು ತಮ್ಮ ಸಿನಿಮಾ ರಿಲೀಸ್ ಮಾಡೋದಕ್ಕೆ. ಯಾಕೆ ಅಂತಂದ್ರೆ ಈ ಹಿಂದೆ ಬಿಗ್ ಬಿ ಅಮಿತಾಬ್ ಬಚ್ಚನ್ ಅವರು ಒಂದು ಹೇಳಿದ ಮಾತನ್ನ ನೆನಪಿಸ್ತೀನಿ. ಅವ್ರ ಪ್ರತಿಯೊಂದು ಸಿನಿಮಾ ರಿಲೀಸ್ ಆದಾಗ ಫಸ್ಟು ರಿವ್ಯೂ ತೆಗೆದುಕೊಳ್ತಾ ಇದ್ದಿದ್ದು ಬೆಂಗಳೂರಿನಿಂದ, ಕರ್ನಾಟಕದಿಂದ. ಅವ್ರು ಹೇಳೋರಂತೆ ಯಾವಾಗಲೂ ಕೂಡ, ಕರ್ನಾಟಕದಲ್ಲಿ ಬೆಂಗಳೂರಿಂದ ಏನು ರಿವ್ಯೂ ಬರುತ್ತಲ್ಲ, ಅಲ್ಲೇನಾದ್ರೂ ಬೆಂಗಳೂರಿನಲ್ಲಿ ಸಿನಿಮಾ ಸೂಪರ್ ಅಂತ ರಿವ್ಯೂ ಬಂತು ಅಂತಂದ್ರೆ ಇಡೀ ಇಂಡಿಯಾದಲ್ಲಿ, ಇಡೀ ವರ್ಲ್ಡ್ ಅಲ್ಲಿ ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಬೆಂಗಳೂರಿನಲ್ಲಿ ಏನಾದರೂ ಸಿನಿಮಾ ಬಕ್ವಾಸ್ ಚೆನ್ನಾಗಿಲ್ಲ ಅಂತ ಬಂತು ಅಂದ್ರೆ ನಾವೇನ್ ತಿಪ್ಪುರ್ಲಾಗ ಹಾಕಿದ್ರು ಆ ಸಿನಿಮಾ ಹಿಟ್ ಆಗಲ್ಲ, ಅಟರ್ ಫ್ಲಾಪ್ ಆಗುತ್ತೆ. ಈ ಮಾತನ್ನ ಬಾಲಿವುಡ್ನ ದಿಗ್ಗಜ ನಟ ಅಮಿತಾಬ್ ಬಚ್ಚನ್ ಅವರೇ ಹೇಳಿರುವಂಥದ್ದು. ಹಾಗಾಗಿ ಬೆಂಗಳೂರಿನ ಕ್ರಿಟಿಕ್ಸ್, ಬೆಂಗಳೂರಿನ ರಿವ್ಯೂ, ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿ ಸಿನಿಮಾ ಓಡೋದು ಎಲ್ಲ ಮಂದಿಗೂ ಬೇಕಾಗಿರುತ್ತೆ. ನಮ್ಮ ನಟರನ್ನ ನೀವುಗಳು ಅಲ್ಲಿ ಎದುರು ಹಾಕೊಂಡ್ರೆ ನಿಮ್ಮ ನಟರು ಕೂಡ ಇಲ್ಲಿಗೆ ಬರ್ತಾರೆ ಅನ್ನೋದನ್ನ ಮಾಧ್ಯಮಗಳು ಮರಿಬಾರ್ದು, ಅಭಿಮಾನಿಗಳು ಮರಿಬಾರ್ದು ಅನ್ನೋದು ನನ್ನ ಕಳಕಳಿಯ ಮನವಿ. ಏನನ್ಸುತ್ತೆ ನಿಮಗೆ rishab shetty ಅವ್ರನ್ನ ಈ ರೀತಿ ಒಂದು ನಡೆಸ್ಕೊಂಡಾಗ, ಅಥವಾ rishab shetty ಅವರು ಹೇಳಿದ ಮಾತಿಂದ ಏನಾರು ಮಾತಿನಲ್ಲಿ ಏನಾದ್ರು ತಪ್ಪಿದ್ಯಾ, ಏನಾದ್ರು ಅನ್ಸುತ್ತಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Speed Plus Karnataka.